ಇನ್ನು ಸಿಎಂ ಸಿದ್ದರಾಮಯ್ಯ ಮುಂದೆ ಕೂಡ ಬಜೆಟ್ ಮಂಡಿಸ್ತಾರೆ. ಸಿಎಂ ಕೊನೆ ಬಜೆಟ್ ಎಂದ ಬಿಜೆಪಿಗೆ ಯತೀಂದ್ರ ತಿರುಗೇಟು ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಅಂತ ಮೊನ್ನೆ ಅಶೋಕ್ ಅವರು ಕೂಡ ಹೇಳಿದರು, ವಿಪಕ್ಷ ನಾಯಕ. ಸೊ ಅದಕ್ಕೆ ಈಗ ಕೌಂಟರ್ ಕೊಟ್ಟಿದ್ದಾರೆ ಯತೀಂದ್ರ. ಒಟ್ಟು 19 ಬಜೆಟ್ಗಳನ್ನು ಸಿದ್ದರಾಮಯ್ಯ ಮಂಡಿಸ್ತಾರೆ. 16 ಆಗಿದೆ, ಇನ್ನೂ 3 ಬಜೆಟನ್ನು ಅವರೇ ಮಂಡಿಸ್ತಾರೆ. ಇದರಲ್ಲಿ ಯಾವ ಸಂದೇಹನೂ ಬೇಡ ಅಂತ ಯತೀಂದ್ರ ಹೇಳಿದ್ದಾರೆ.
ಇದು 19ನೇ ಬಜೆಟ್ ಆಗುತ್ತದೆ.
ಅವ್ರು ಇನ್ನೂ 5 ವರ್ಷ ಇರ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಯಾಕೆಂತಂದರೆ ಹೈಕಮಾಂಡ್ ಅವ್ರು ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಶಾಸಕರು ಕೂಡ ನಾವು ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ 19 ಬಜೆಟ್ಗಳು ಕೂಡ ಮಂಡಿಸ್ತಾರೆ ಅನ್ನೋ ಆಶಯ ಇದೆ.
ಅಂದ್ರೆ ಮುಂದಿನ ಬಜೆಟ್ ಸಿದ್ದರಾಮಯ್ಯನವ್ರದ್ದೇ.
ಖಂಡಿತ.
ಅದು 19ನೇ ಬಜೆಟ್ ಆಗುತ್ತದೆ.
ಅವ್ರು ಇನ್ನೂ 5 ವರ್ಷ ಇರ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಯಾಕೆಂತಂದರೆ ಹೈಕಮಾಂಡ್ ಅವ್ರು ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಶಾಸಕರು ಕೂಡ ನಾವು ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ 19 ಬಜೆಟ್ಗಳು ಕೂಡ ಮಂಡಿಸ್ತಾರೆ ಅನ್ನೋ ಆಶಯ ಇದೆ.
ಅಂದ್ರೆ ಮುಂದಿನ.
ಸೊ ಇದು ಡಾಕ್ಟರ್ ಯತೀಂದ್ರ ಪರಿಷತ್ ಸದಸ್ಯ ಹೇಳಿದಂಥ ಮಾತು. ಅಂದರೆ ಬಿಜೆಪಿಯವ್ರೇನು ಹೇಳ್ತಿದ್ದಾರೆ, ಇದು ಕೊನೆಯ ಬಜೆಟ್ ಅಂತ. ಸೊ 19 ಬಜೆಟನ್ನು ಮಂಡಿಸುವಂಥ ದಾಖಲೆಯನ್ನು ಸಿದ್ದರಾಮಯ್ಯ ಮಾಡ್ತಾರೆ. ಹೈಕಮಾಂಡ್ ಅವರ ಮೇಲೆ ವಿಶ್ವಾಸ ಇಟ್ಟಿದೆ. ಸೊ ಹಾಗಾಗಿ ಯಾವುದೇ ಅನುಮಾನ ಬೇಡ ಅಂತ ಯತೀಂದ್ರ ಅವರು ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಂದೆಯೂ ಕೂಡ ಬಜೆಟ್ ಮಂಡಿಸ್ತಾರೆ. ಈ ಬಾರಿ ಕೂಡ ಒಳ್ಳೆ ಬಜೆಟನ್ನು ಮಂಡಿಸಿದ್ದಾರೆ ಅನ್ನೋದು ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಹೇಳ್ತಾ ಇರೋದು. ಸೊ ಸಿಎಂ ಕೊನೆಯ ಬಜೆಟ್ ಇದು, ಭಾಳಷ್ಟು ಸಾಲ ಮಾಡಿಟ್ಟಿದ್ದಾರೆ ಅಂತ ಹೇಳಿ ಈಗ ಬಿಜೆಪಿಯವರು ನಿನ್ನೆ ಈ ಬಜೆಟ್ ನಂತರ ಏನು ರಿಯಾಕ್ಷನ್ ಕೊಟ್ಟರು. ಸೊ ಅದಕ್ಕೆ ಈಗ ಒಬ್ಬೊಬ್ಬರಾಗಿ ಕಾಂಗ್ರೆಸ್ನ ನಾಯಕರು ಈಗ ಕೌಂಟರ್ ಕೊಡ್ತಿದ್ದಾರೆ. ಇದರಲ್ಲಿ ಯಾವುದೇ ಸಂದೇಹ ಬೇಡ, 16 ಅಲ್ಲ 19 ಬಜೆಟ್, ಅವರಿಂದ 19 ಬಜೆಟ್ ಕೂಡ ಆಗುತ್ತೆ, ಮುಂದೆ ಕೂಡ ಆಗ್ಬೋದು, ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ಯಾವುದೇ ಅನುಮಾನ ಬೇಡ, ಮುಂದಿನ ಬಜೆಟ್ಗಳನ್ನು ಸಿಎಂ ಸಿದ್ದರಾಮಯ್ಯನವರೇ ಮಂಡಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಇದು ಸದ್ಯಕ್ಕೆ ಈ ಬಜೆಟ್ ವಿಚಾರವಾಗಿ ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇನ್ನು ಸಮನ್ವಯತೆ ಏನು ಕಾಂಗ್ರೆಸ್ ನಾಯಕರಲ್ಲಿ, ಅದರಲ್ಲೂ ಸಿಎಂ DCM ನಡುವೆ ಇರಬೇಕಾದಂಥ ಆ ಕೆಮಿಸ್ಟ್ರಿ ಬಗ್ಗೆ ಅವ್ರು ಹೇಳಿದರು. ಆದರೆ ಇನ್ನೊಂದು ಕಡೆ ನಾಯಕರುಗಳು ಮಾತ್ರ ಸ್ಟೇಟ್ಮೆಂಟ್ಗಳು ಸಿದ್ದರಾಮಯ್ಯನೇ ಸಿಎಂ ಆಗಿರ್ತಾರೆ, ಇನ್ನೊಂದು ಕಡೆ DK Shivakumar CM ಆಗ್ತಾರೆ ಅಂತ ಒಂದಷ್ಟು ನಾಯಕರು, ಅವರು ಸದ್ಯದಲ್ಲೇ ಸಿಎಂ ಆಗ್ತಾರೆ ಅಂತ ಕೆಲವೊಂದಷ್ಟು ನಾಯಕರು. ಸೊ ಹಾಗಾಗಿ ಈ ಗೊಂದಲ ಈಗ ಕಾರ್ಯಕರ್ತರಲ್ಲಿ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇಲ್ಲ, ಏನಾಗ್ತಿದೆ ನಮ್ಮ ಪಕ್ಷದಲ್ಲಿ ಅಂತ. ಸೊ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಈ ಸಲಹೆ ಕಿವಿ ಮಾತು ಎಷ್ಟು ಮಟ್ಟಿಗೆ ಫಾಲೋ ಆಗುತ್ತೆ ಅನ್ನೋದು ನಾವು ಕಾದು ನೋಡಬೇಕು. ಅದರಲ್ಲೂ ಕೂಡ DK Shivakumar ಇತ್ತೀಚೆಗೆ ಕೆಲವೊಂದಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಕೂಡ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿತ್ತು. ಏನಾದರೂ ಬೇರೆ ಕಡೆ ಮುಖ ಮಾಡ್ತಿದ್ದಾರಾ ಅನ್ನೋ ಸಹಜವಾದಂಥ ಚರ್ಚೆಗೆ ಕಾರಣವಾಗಿತ್ತು. ಆದರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಓಪನ್ ವೇದಿಕೆಯಲ್ಲೇ ಅಲ್ಲಿ ಹೇಳಿದಂಥ ವಿಚಾರ, ಸೊ ಅದಕ್ಕೆ DK Shivakumar ಅವರ ನಗುವಿನ ರಿಯಾಕ್ಷನ್ ಇದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇಬ್ಬರೂ ಕೂಡ ಹಿಂಗೆ ಹೋಗಿ ಸ್ಟ್ರೈಟಾಗಿ ಹೋಗಿ ನೀನೊಂದು ದಾರಿ ನನ್ನೊಂದು ಅಂತ ಹೋಗಬೇಡಿ ಅಂತ ಅಲ್ಲಿ ಭಾಳ ಸ್ಪಷ್ಟವಾಗಿ ಸಲಹೆಯನ್ನು ಕೊಟ್ಟಿದ್ದಾರೆ. ಇದು ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಇರುವಂಥ ಬಣ ಅಥವಾ ನಡೀತಿರುವಂಥ ಚರ್ಚೆಗಳು, ಇದಕ್ಕೆ ಫುಲ್ ಸ್ಟಾಪ್ ಹಾಕುವಂಥ ಪ್ರಯತ್ನ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಆಗ್ತಾ ಇದೆ. ಆದರೆ ಹಿಂದೆ ಕೂಡ ಅವ್ರು ಎಚ್ಚರಿಕೆ ಕೊಟ್ಟಿದ್ರು, ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ ಅಂತ. ಆದರೆ ಅದನ್ನು ಫಾಲೋ ಮಾಡಿದ್ದು ಭಾಳ ಕಡಿಮೆ.